ನಡಿ ನಡಿ ತುಂಬ್ಕೊಬ್ರಮ್ಮ. ಹಾ ಹಾ.
ಮಾಡ್ಕೊಬಿಡಿಯ ನೀನು. ನಿನಗೆ ಹೇಳ್ತಾನೆ ಅಣ್ಣ.
ಆಯ್ತಪ್ಪ.
ಬಿಡುದಿಲ್ಲ, ಇಲ್ಲ ಅಪ್ಪರು ಬರ್ತಾರೆ.
ಹಾ, ಬರ್ಲಿ.
ಬರ್ಲಿ ಜಾಡ್ ನಮ್ದು.
ಹಾ.
ಬಿಡುದಿಲ್ಲ. ಅಗ್ದಾಕ್ತೀನಿ ಬೇಕಾದ್ರೆ ರೋಡ ನಮ್ದು ಏನು.
ಆಯ್ತು, ಅಗ್ದಾಕು, ಆಯ್ತು, ಅಗ್ದಾಕು.
ಗಾಡಿ ಅಂತ ಬಿಡುದಿಲ್ಲ.
ಹಾ.
ಗಾಡಿ ಅಂತ ಬಿಡುದಿಲ್ಲ.
ಅಣ್ಣ.
ಹಾ, ಆಯ್ತು, ಹೋಗು.
ಗಾಡಿ.
ಆಯ್ತು, ಆಯ್ತು, ಹೋಗೋಣ.
ಸಂಜೆ ಆದ್ರೂ ಆಯ್ತು ಅಣ್ಣ.
ಆಯ್ತು.
ಆಯ್ತು, ಸಂಜೆನೇ ಆಗ್ಲಿ, ಸಂಜೆನೇ ಆಗ್ಲಿ.
ಹಾ.
ವಾರ ನಿಂತಿರ್ಲಿ, ನಾ ಬಾಡಿಗೆ ಇಸ್ಕೊಡ್ತೀನಿ ನಡಿ. ಬತ್ತು ನಮ್ಗೆ ಬರ್ತದೆ.
ನಮ್ಮಪ್ಪನ ಬುಡ ಜಾಡ ಇದು ಹೇಳ್ತಾನೆ.
ಆಯ್ತು, ನಿಮ್ಮ ಬಂದೆ ಅಲ್ಲಿ ನೀನ್ ಯಾಪುರ ಯಾರ ಬಂದ್ಮೇಲೆ ಬಂದೆ ನೋಡುಮ್ಮ, ಹೋಗು.
ಅಣ್ಣ, ಅದ್ ಎಷ್ಟ್ ದಿನ ನಿಂತಿರ್ತದ ದಿನ ಬಾಡಿಗೆ ಅವರೇ ಕಟ್ಕೊಡ್ಬೇಕಾಗ್ತದೆ ನಡಿಯೋಣ.
ಸ್ಕೂಟರ್ ನಿಂತದಲ್ಲ ಅಲ್ಲಿಗೆ ಲಾಸ್ಟ್ ಕಂಟಿ ಗದ್ದೆ ಮುಂದಕ್ಕೆ ನಮ್ ಗದ್ದೆ ಉದ್ದಕ್ಕಿರೋದು ಎಲ್ಲೂ ಬಿಡುದಿಲ್ಲ.
ಹಾ. ಆಯ್ತು, ಹಾ, ಹಾ, ಆಯ್ತು. ನಡಿ ನಡಿ ಪಟ್ಟ, ನಡಿ ಪಟ್ಟ.
ಆಯ್ತು, ಇಲ್ಲೇ ಇರು, ಆಯ್ತು ನಡಿಯೋಣ ತುಂಬಣ. ಕಾಸುಮೈ ಹೋಯ್ತು, ಇದೇ ಇವರೇ ಬಂದ್ಬಿಡಿ ನಡಿಯೋಣ, ತಾಸಿದಾರೆ ಬಂದ್ಬಿಡಿ ನಡಿಯೋಣ.
ಬಾ, ಬರ್ಲಿ, ಹೋಗು ಈಗ, ಆಯ್ತು. ಹಾ.
ಸಾರ್ವಜನಿಕರು ಯಾರ್ಯಾರ್ದು ಏನು ಅಂತ ನಮಗೂ ಗೊತ್ತು ಕಣ.
ಆಯ್ತು.
ಹಾ, ಆಯ್ತು, ಹೋಗ.
ಆಯ್ತು, ರೋಡ್ ನಾವು ಬಿಡ್ಲೇ ಇಲ್ಲ ಅಂದ್ಬಿಡ್ತೀವಲ್ಲ, ಅದಕ್ಕೆ ವಿಡಿಯೋ ಮಾಡ್ತಾರೆ. ನಿಂತಿರ್ಲಿ ಬಿಡೋಣ.
ಅಲ್ಲೇ ಇದೆ.
ಅಣ್ಣ, ಜಾಡಾದ್ರೆ ಎಲ್ಲ ಹೊಡಿಬೇಕು, ತಡಿಬೇಕಿತ್ತು ನೀವು. ಆಯ್ತು ತಡಿ ನೀನ್, ತಡಿ ನೀನು. ಆಯ್ತು ತಡಿ ನೀನು. ಆಯ್ತು ತಡಿ ನೀನು. ಜಾಡ ತಡಿ, ನಾವ್ ಅಲ್ಲೇ ಗಾಡಿ ಹೊಡ್ತೀವಿ. ಎಲ್ಲ ಎಲ್ಲವರೆಗೂ ತಡಿವೆ. ನಿಮ್ಮ ಅಪ್ಪಂದ ಜಾಡು.
ರೋಡ್ ಯಾಕಣ ಬಿಟ್ರು ಮತ್ತೆ? ಎಲ್ಲ ಸಾರ್ವಜನಿಕರ ರೋಡ್ ಅಲ್ವಣ ಅದು? ಹಾ, ಯಾವ ಮತ್ತೆ? ಹಾ.
ಆಯ್ತು.
ಆಯ್ತು, ನಾವ್ ಅಲ್ಲೇ ಗಾಡಿ ಹೊಡಿಯೋದು. ಅದ್ ಯಾರನ್ನ ಕರ್ಕೊ ಬಂದು ಕರ್ಕಬಾ. ಆಯ್ತು, ನೋಡುವೆ ನೋಡುವ.
ಹಾ, ಆಯ್ತು ಆಯ್ತು.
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 ಕರ್ಕಬಾ, ನಾವ್ ಅಲ್ಲೇ ಹೊಡಿತೀವಿ.
ಅಲ್ಲ, ನೀನ್ ಯಾವ ಗಾಡಿ ಎಲ್ಲಿ ಯಾವ ರೋಡಲ್ಲಿ ಬಂದ್ಯಾ?
ನೀವಿಬ್ರು ಬಂದ್ರೆ ಗಾಡಿ ಹೋಗೋದು, ಅವಳ ಕರ್ಕ ಬಂದ್ರೆ ಅವಳ ಹಿಂದೆ ಗಾಡಿ ನಿಂತಿರೋದು.
ಅವ್ರು ಬೇರೆ, ನಾವ್
ಯಾಕೆ?
ಅವಳ ಗದ್ದೆ
ಹಾ, ಯಾಕೆ ನಮ್ದಲ್ವೇ? ಹಾ.
ಆಯ್ತು, ಸುಮ್ನಿರ.
ಇಲ್ಲ, ಬರ್ತಾರೆ. ಈ ವರ್ಷ ವರ್ಷ ನೀವ್ ಹಿಂಗ್ ಆಡ್ದಿದ್ರೆ ವರ್ಷ ವರ್ಷನೇ ಬರ್ವೆ. ನೀವ್ ಆಡ್ತಿದ್ರೆ ವರ್ಷ ವರ್ಷನುವೆ.
ಹಾ, ನಾವೆಲ್ಲ ಹೋಯ್ತೀವಿ.
ಹಾ, ಯಾಕೆ ಬಂದಿದ್ದೀರಿ ನೀವು ಜೊತೆಲಿ?
ನಾ ಫೋನ್ ಮಾಡಿದ್ದೆ ಅಪ್ಪ ಒಬ್ಬಂಗೆ, ಯಾರಿಗೂ ಮಾಡ್ಲ ಫೋನ್.
ಅಣ್ಣ, ನೀವ್ ಹಂಗನಾರಾಗಿದ್ರೆ ನೆನ್ನೆ ಮೊನ್ನೆ ರಜನಿನೇ ಇರ್ಲಿಲ್ಲ, ಗ- ಗಾಡಿಯವ್ರಿಗೆಲ್ಲ ಹೇಳಿದ್ರೆ ಯಾರು ಹೋಗ್ಬೇಡಿ ಅಂತ ಹೇಳಿದ್ರ. ಅದಂಗ್ ಹೇಳಿದ್ರಿ ನೀವು? ಈಗ ಅಣ್ಣ, ಗಾಡಿಯವ್ರಿಗೆಲ್ಲ ಹೇಳೋರ್ ಕಾರಣ ಹೇಳೋರ್ ಕಾರಣ ಅಣ್ಣ, ಯಾರ್ ದೇವ್ರ ಮೇಲೆ ಆಣೆ ಮಾಡ್ಸ್ಬಿಡೋಣ ಬಣ್ಣ. ನಾವು ಹೇಳೋರು, ನಾವು ಆಣೆ ಮಾಡ್ಬಿಡ್ತೀವಿ ಅತ್ತಾಗೆ. ಬೆಳೆಯೋ ಗದ್ದೆ ಬಣ್ಣ ಕರ್ಪೂರ ಇಟ್ಕ ಹೇಳಿಸ್ಬಿಡ್ತೀವಿ ಬಣ್ಣ ಅತ್ತಾಗೆ. ಹಾ, ಮತ್ತೆ
ನನ್ನ ಹೇಳೋದು ಹೇಳ್ಬಿಡಿ ನೀವು, ನನ್ನ ಹೇಳೋದು
ಮತ್ತೆ ಅವ್ರು ಹೆಂಗ್ ಹೇಳೋರ್ ಗೊತ್ತಾ ಅವ್ರು ನಮ್ಗೆ?
ಅಕ್ಕ ನೀವ್ ಬೇಜಾರಂತೂ ಮಾಡ್ಕೋಬೇಡ್ರಿ, ನಮ್ ಶಿವಣ್ಣರ ಅಲ್ಲೇ ತಡ್ದಾರಂತೆ, ನನ್ನಂತೂ ಕರಿಬೇಡ್ರಿ.
ಇನ್ನೇನ್ ಕಾರ ಅಲ್ಲಿ ನಾವು ಅವ್ರು ವಿಚಾರಕ್ಕೆ ಬೇಕು ಅವರು, ನಾವು ಹೋಗುದಿಲ್ಲ ಕಾರಣ ಅಂದಿದ್ಕೆ ನಾವು ನೆನ್ನೆ ಮೊನ್ನೆ ಹುಡುಕಿ ಬೇರೆ ಗಾಡಿ ಗಾಡಿ ಮಾಡಿದ್ದು.
ನಿನ್ಗೆ ಸಾವಿರ ಜನ ಸಾವಿರ ಮಾತಾಡ್ಲಿ, ನೀನು ನನ್ನ ಮನೆ ತಗ ಬಂದಿ ಅಣ್ಣ ಗಾಡಿ ಹೊಡ್ಕೊತೀನಿ.
ಅಣ್ಣ ಇಷ್ಟ ದಿನ ನಾವು ಕೇಳ್ತಿದ್ವ ಅಣ್ಣ, ಇಷ್ಟ ದಿನ ನಾವು ಕೇಳ್ತಿದ್ವಾ?
ಇಷ್ಟ ದಿನ ಯಾರು ಅಂತಿರ್ಲಿಲ್ಲ.
ಯಾಕೆ
ಇಷ್ಟ ದಿನ ಯಾರು ನಿಮ್ಮ ಅಡ್ಡ ಹಾಕಾರಂತೆ ಅಲ್ಲಿ ಕೂಡುದು ಅಂತ ಯಾರು ಹೇಳ್ತಿರ್ಲಿಲ್ಲ ಇವ್ರಿಗಲ್ವೇ?
ಅಲ್ಲ ಅಣ್ಣ, ನಾವ್ ಕೇಳ್ತಾ ಇರೋದು
ಈಗ ವಿಷಯ ಮುಗಿಸಿರಲ್ವೇ?
ನಾವೇ ಕಣ ಬಂದ್ ಕೇಳ್ಬೇಕು. ಅದ್ ಸರಿ, ಗೌರ್ಮೆಂಟ್ ಜಮೀನು
ಹಾ, ಗೌರ್ಮೆಂಟ್ ರೋಡ್ ನಾವೇ ಇವ್ರ ಮನೆ ತಕೋ ಕೇಳ್ಬೇಕು.
ನೀವು ನಿಮ್ದು ಅಂತ ಇದ್ದೀರಾ ತಾನೇ?
ಇದು ತಪ್ಪಾಯ್ತಾ? ಇವು ಗೌರ್ಮೆಂಟ್ ತಾವಪ್ಪ ಈಗ ನೀ ಹೇಳ್ತಾ ಇದೀರಾ, ಇದು ತಪ್ಪಾಯ್ತದೆ.
ಯಾರು?
ಈಗ ಆಯ್ತು ಸುಮ್ಗಿರ ಈಗ.
ಗೌರ್ಮೆಂಟ್ ರೋಡ್ ಅಂದ್ರೆ ತಪ್ಪಾಯ್ತದೆ.
ಈಗ ಬಿಡಲ್ವಾ ನೀವು? ಈಗ ಬಿಡಲ್ವಾ?
ಅಲ್ಲ ಕೇಳು.
ಬಿಡಿ, ಬಿಡಲ್ಲ ಅಂತ ಹೇಳೋಣ ಅಷ್ಟೇ.
ಯಾ- ಬಿಡಲ್ಲ ಅಂತ ಹೇಳ್ದು.
ಆ ಬಣ್ಣ ಹೋಗದ ಎಷ್ಟು ಮಾತಾಡ್ರ ಆಯ್ತು ಬಿಡೋಣ, ನಿಮ್ ನಿಮ್ದು ನಮ್ದು ಅಂತ
ಗೌರ್ಮೆಂಟ್ ರೋಡ್ ಇದು ಮಾಡ್ಲಿ ರೋಡ. ಹಿಂದೆ ಹೇಳ್ಬೇಡಿ ನೀವು.
ಎಷ್ಟ್ ದಿನ ನನ್ ಗಂಡ ಎಷ್ಟ್ ದಿನ ಕೇಳ್ಬೇಕು ಹೇಳಿ?
ಬಂದ್ರೆ ಆಯ್ತು.
ಅಕ್ಕ ಬರೋದಿಲ್ಲ ನಾವು.
ನಾವು ನೀವು ಹೋಗ್ಬೇಡ ಅಂತ ಹೇಳಿದ್ವಿ.
ಅವ ಅಣ್ಣ ಹೇಳಲಿಲ್ಲ, ನಾವ್ ಬರೋದಿಲ್ಲ ಕಣಣ್ಣ, ಬೋಜಣ್ಣ ಬೇಜಾರ್ ಮಾಡ್ಕೊ. ರಾಜಣ್ಣ ಅಲ್ಲಿ ತುಮ್ಕ ಬಂದ್ ಹಾಕ್ತೇಟ್ಕೆ ಅವನು ನಮ್ ತೋಟದಲ್ಲೂ ಕಿತ್ತಾಕ್ಲಿಲ್ಲ ಎದ್ರಕೊಂಡು. ರಾಮಂದ್ರ ತಾವ್ ಕಿತ್ತಾಕ್ಬಿಟ್ಟು ಹೋಗವನೆ, ರಾಮಂದ್ರ ತಾವ್ ಕಿತ್ತಾಕ್ಬಿಟ್ಟು ಹೋಗವನೆ ನಾತಪ್ಪ.
ಅಣ್ಣ ಎತ್ತಾಕ್ಸುರ ನಾವು ಎಲ್ಲಾನು ಹೊಡ್ಕೋತೀವಿ, ಒಂದ್ ಕಡೆಗೆ ನಾವ್ ಹೊಡಿದಿಲ್ಲ, ಒಂದ್ ಕಡೆಗೆ ನಾವ್ ಹೊಡಿದಿಲ್ಲ, ಹೊಡಿದಿಲ್ಲ. ಹಾ ಅಷ್ಟೇ, ಹೊಡಿದಿಲ್ಲ.
ಎಲ್ಲಾರು
ಹೊಡೆದ್ರೆ ನಾವ್ ಎಲ್ಲಾ ಗಾಡಿನೂ ಎಲ್ಲಾ ಬತ್ತನು ಹೊಡಿತೀವಿ, ಒಂದ್ ಕಡೆಗೆ ಏನು ಧರ್ಮಗೆ ಅಯ್ಯೋ ಹೊಡ್ಕಲಿ ಅಂತ ನಾವು ಬ- ಹೋಗಲ್ಲ. ಆಯ್ತು ಆಯ್ತು ಬಿಡು, ಈಗ ಬಿಡಲ್ಲ ಅಂದಲ್ವನ, ಈಗ ಬಿಡಲ್ಲ ಅಂದಲ್ವಾ ಬಿಡು.
ಈಗ ಹೊಡಿದೆ ಬೇಡ ಬಿಡು.
ಮತ್ತೆಲ್ಲ ತಿಳಿದ ಮಾತಾಡ್ಬಿಡ್ತಾಳೆ.
ಏನು ಹೇಳೋದು, ಗಾಡಿ ಹೋಗ್ಬೇಕು, ಬಿಡ್ಬೇಡ ಅಂದ. ಅವಳು ಇದು ಬೇಡ ಅಂತ ಹೇಳಿ.
ನೀನು ಹೇಳ್ತೀಯಣ್ಣ, ಇನ್ನು ಮೂರ್ ಗಾಡಿ ಬರ್ತದೆ, ಎಲ್ಲರೂ ಬರ್ತಾರೆ ಅಂತೀಯಲ್ಲ ನೀನು.
ಒಂದ್ ಕಡೆಗೆ ಏನು ಧರ್ಮಗೆ ಅಯ್ಯೋ ಹೊಡ್ಕಲಿ ಅಂತ ನಾವು ಹೋಗಲ್ಲ.
ಧರ್ಮ ಬಂದಲ್ಲ ಈಗ ನಿಮ್ಗೆ ಎತ್ತಾಕ್ಸ್ಬಿಡಿ ಎತ್ತಾಕ್ಸಮತ್ತೆ ಮುಂದೆ.
ಆಯ್ತು ಬಿಡೋಣ, ಎತ್ತಾಕ್ತಾರ ಹಂಗೆ ಇರ್ಲಿ ಬಿಡೋಣ. ನೀನ್ ಯಾಕೆ ಎತ್ತಕ್ಕೆ? ನಿಮ್ ಜಮೀನ್ ನೀನ್ ಏನಾರ ಹಾಕೋಣ, ಬೇಡ ಅನ್ಕದಣ.
ನೀನು ಹೇಳ್ತೀಯಣ್ಣ, ಇನ್ನು ಮೂರ್ ಗಾಡಿ ಬರ್ತದೆ, ಎಲ್ಲರೂ ಬರ್ತಾರೆ ಅಂತೀಯಲ್ಲ ನೀನು. ಎಲ್ಲಿ ಈ ರೋಡ್ ಬರಲು ಒಪ್ಪಿಗೆ ಮಾಡಿದ್ದೀರ ನೀವು ಎಲ್ಲ ಸೇರ್ಕೊಂಡು ಎಲ್ಲ ಸೇರ್ಕೊಂಡು ಮಾತಾಡ್ತಾರೆ. ಮೊದ್ಲು ರೋಡ್ಗೆ ಬರ್ತಿದ್ದೋ, ಈಗ ಅಲ್ಲೂ ಜಾಗ
ಎಲ್ಲ ಜಾಡ ಇರುವಾಗ ನಾವ್ಯಾಕೆ ರೋಡ್
ಅಣ್ಣ ಯಾ ಅಣ್ಣ ರಜನಿ ಅಂತಲ್ಲ ಅಣ್ಣ, ಇವಾಗ ಈ
ನಾವು ನಾವು ನಿನ್ನ ಯಾವತ್ತು
ಹಂಗಾರೆ ಏನ್ ಕಚ್ಚಿಗಿರೆಲ್ಲ ಕಟ್ಟಾಡ್ತಿದ್ರೆ ಇಟ್ಕೊಳ್ಳಿ, ಇವ್ರ ಊರ್ಲ ಇನ್ನೊಂದ್ ಊರಿಂದ ಬರ್ತಾರೆ.
ಬರ್ತಾ ಇದೊಂದ್ ಬೆಳೆ ನಮ್ಗೆ ಇದಾಗ್ಬಿಟ್ಟ ನಾವು ಸತ್ತೋಗ್ಬಿಟ್ಟವಣ್ಣ. ಬೋಲಿ ನಮ್ಗೆ ಎಲ್ಲಾರು ಮಾಡ್ರ ಮಾಡಿ, ನಾವ್ ಸತ್ತೋಗ್ಬಿಟ್ಟವಣ್ಣ, ಇನ್ನೇನ್ ಬದುಕುದೇ ಅಲ್ವಾ ಅಣ್ಣ ನಾವು?
ಏ ಹೋದ್ರ ಅದ್ ಕುಂತ ಗದ್ದೆ ಹೋಯ್ತದೆ, ಏನ್ ಜೀವನ ಕಸ್ಕಕ್ಕಾದ ನೀವು?
ಗೊತ್ತು ಅಣ್ಣ,
ನಿಮ್ ತಾಯಿ ನಾನಿಬ್ರು ಕೂತ ಕಡೆಗೆ ಕಾಯ್ತಿದ್ವಿ ಇಲ್ಲಿ.
ಹೌದು ಅಣ್ಣ ಗೊತ್ತು, ಯಾರು
ತಾಯಿ ನಾನು ಕೂತ ಕಡೆಗೆ ಕಾಯ್ತಿದ್ವಿ.
ಇರುತ್ತವ ಈಗ ಅಣ್ಣ ಮಾಡ್ತಾ ಹೋಯ್ತಾ ಇದ್ರೆ
ಯಾಕ್ ಬರ್ಲಿಲ್ಲ? ಕಚ್ಚಿಗೆರೆಲ್ಲ ಗೊತ್ತೇ ನಿಮ್ಗೆ, ನಾವೆಲ್ಲ ಕಟ್ಟ ಆಳ್ತಾವಿ, ಅದಕ್ ಬರ್ಲಿಲ್ಲ ಅಂತ. ನಾವು ಕಟ್ಟ ಆಳ್ಕಲಿ ತಕೋ. ಅವ್ರಿಂದ ಹೆಡ್ತಿ ಮಕ್ಳೆಲ್ಲಾರನ್ನ ಸಾಕಲಿ, ನಮ್ಗೇನು?
ಆಯ್ತು ಈಗ
ಭೂಮಿ ಸಿದ್ದಣ್ಣ ಮಕ್ಕಳಾಲಿ, ಬೋರೇನ್ ಮಕ್ಕಳಾಲಿ, ಸಿದ್ದರಾಮಣ್ಣ ಮಕ್ಕಳಾಲಿ, ಚೆನ್ನೈನ ಮಕ್ಕಳಾಲಿ, ಯಾರು ನಮ್ ಜೊತೆ ಇವತ್ತಂತೂ ಯಾವ್ದು ಇಲ್ಲ.
ಮಾತಾಡಿಲ್ಲ ಯಾರು. ನಾವು ಇವ್ರ ಮನೆಯವ್ರು ಏನ್ ಮಾತಾಡಿಲ್ಲ ಅಣ್ಣ. ಇವ್ರು ಬಂದ್ ನಮ್ಮ ನಮ್ ಜಮೀನ್ ಬಂದಿದ್ದಕ್ಕೆ ನಾವು ವಿಚಾರ ಬಂದಿದ್ದು. ಇಲ್ಲ ನಾವ್ ಯಾಕಣ್ಣ ಬರುವ?
ಯಾಕೆಂದ್ರೆ ಅವಾಗಿಂದ ನೀವ್ ಒಂದೊಂದಂಗೆ ಒಂದೊಂದಂಗೆ ಅನ್ನಿಸ್ಕೊ ಬಂದವ್ರಲ್ಲ, ಈಗ ನಾವ್ ಅನ್ನಿಸ್ಕೊಳಕ್ ನಾವ್ ರೆಡಿ ಇಲ್ಲ, ಸರಿನಾ? ಆಯ್ತು. ಆಹಾ, ನೀವ್ ಅವಾಗಿಂದ ಅನ್ನಿಸ್ಕೊ ಬಂದವ್ರೆ, ನಾವ್ ಅನ್ನಿಸ್ಕೊಳಕ್ ರೆಡಿ ಇಲ್ಲ, ಸರಿನಾ? ನಾನು ಅನ್ನಿಸ್ಕೊಳಕ್, ನೀವ್ ಒಂದೊಂದಂಗೆ ಅನ್ನಿಸ್ಕೊಳಕ್ ನಾನ್ ರೆಡಿ ಇಲ್ಲ.
ಮಗ ಯಾಕೆ ಆಸ್ತಿ ವಿಚಾರ ಆದ್ರೂ ಊರವ್ರನ್ನ ಬೇಕಾದ್ರೆ ಒಂದ್ ಒಂಥರ ದುರಂಕಾರ ನೀನು.
ಏನಂತ ಈಗ ದುರಂಕಾರ ಕರಗ್ಸುಗ ಅಡ್ಡಾಕಿದ್ದೀರಾ?
ಅಣ್ಣ, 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 ನೀವು ಆ ಮಾತಾಡಿದ್ರಲ್ವಾ? ಅಣ್ಣ, ಅಣ್ಣ, ಬೆಟಗಡ ಬೆಟಗಡ
ಎಷ್ಟು ದಿವ್ಸ ನಾವು ಜೊತೆ ಚೆನ್ನಾಗಿದ್ದಾವ.
ಅಣ್ಣ, ಇಲ್ಲಿ ಕೇಳಣ್ಣ, ಇಲ್ಲಿ. ಆ ವಿಚಾರ ಆಗಿದ್ರೆ
ನಾವೇನ್ ಹೇಳ್ದವಲ್ಲ, ನಿಮ್ ಯಾರು ಇಲ್ಲ, ಇವ್ರು ಒಬ್ಳೇ ಜಾಸ್ತಿ ಮಾತಾಡ್ತಾರಳು ಅಂತ.
ಯಾಕೆ
ಎಲ್ಲ ಒಂದೇ ತರ ಇದ್ದಾರೆ.
ಅದಕ್ಕೆ ಈಗ ಅನುಭವಿಸ್ತಾರೋ ಯಾಕಪ್ಪ ಬೆಟಗಡ ನೀವು ಬಂದಿದ್ರಿ ಬೆಟಗಡ ಮಗ.
ಅವತ್ತು ಅವ್ನ ಆಡು ಮಾತ ನೀನ್ ಕೇಳಿದಿದ್ರೆ ನೀನು ಹಂಗೆ ಆಡುವೆ, ಆ? ನೀನು ಹಂಗೆ ಆಡುವೆ. ಮಾತಾಡ್ಬೇಡ ನೀನು.
ಯಾಕ್ ಬಂದಿದ್ದಾರು? ಈಗ ನೀನೇ ಬಂದಿದ್ದಲ್ಲ ಸೀಮಾರ್ಕು, ಇವಾಗ ನಿಮ್ಗೆ ಏನಾರ ಡಿ ಸಿ
ಮಾತಾಡ್ತಾರ.
ಯಾವ ಮಾತಾಡೋಣ, ಮಾಡಕ್ ಹೋಗ್ಬಾರ್ದು.
ಡಿ ಸಿ ಎಂ ಹೋದವ್ರಿಗೆ ಏನಂದ್ರು? ಪೋಸ್ ಕೊಡೋನೆ ಪೋಸ್ ಕೊಡೋನೆ ಅಂದ್ರೆ
ಹ್ಮ್, ಇನ್ನೇನು ವಿಡಿಯೋ ಮಾಡಿದ್ರು ಇನ್ನೇನಂದರು?
ಅಂದಿವಳು ನಾನು ನೋಡಿಲ್ಲ.
ನಾನ್ ಹೇಳ್ತಾನಿಲ್ಲ ಅಂದೆ ಅಂತ.
ಪೋಸ್ ಕೊಡೋನೆ ಅಂದ್ರೆ ಇವ್ರು ಬಂದ್ರೆ ನಾವೇನ್
ಹೌದು ಅಂದೆ ನಾನು. ಫೋನ್ ಹಿಡ್ಕೊಂಡ್ರೆ ಇನ್ನೇನಂದರು?
ಮಾಡೋದಕ್ಕೆ ಫೋನ್ ನಾನು ಇಲ್ಲ ಅನ್ನೋದಿಲ್ಲ, ನಿನ್ನ ವಿಡಿಯೋ ಮಾಡೋ ಅನ್ಲಿಲ್ವೇ?
ಮಾಡು ಒಂದ.
ಯಾವ್ಯಾವ ವಿಡಿಯೋ ಮಾಡ್ತಾ ಇದ್ದೇವೆ? ನಮ್ ಸೇಫ್ಟಿ ನಾವು ನೀವು- ನೀವು
ಅವೆಲ್ಲ ಆಡು ಮತ್ತೆ ನಮ್ ಜೊತೆ.
ಯಾಕೆ ಯಾಕೆ ಆಡ್ಬಾರ್ದು? ಹಾ.
ನಮ್ಗೂ ನಿಮ್ಗೆ ಏನು ನಿಮ್ ಚೆನ್ನಾಗಿರ್ತಾನೆ.
ಹೌದು ತಾನೇ? ಅವ್ನ್ ಕರ್ಕೊಂಡ್ಬಿಟ್ಟು ನೀವ್ ಯಾಕೆ ಬಂದಿದ್ದೀರಾ? ನಮ್ ಜೊತೆ ಆಡಕ್ ಯಾಕೆ ಬಂದ್ರಿ ಅವತ್ತು? ಯಾಕೆ ನಮ್ಗೂ ನಿಮ್ಗೂ ಏನಿಲ್ಲ ತಾನೇ?
ನೀನು ಪೋಸ್ ಕೊಡೋಣ ಪೋಸ್ ಕೊಡೋಣ ಅದೇ ಕೆಲಸ ಯಾರೋ ಪೋಸ್ ಫೋಟೋ ಹೊಡ್ಕೊಳ್ಳೋ.
ಹಾ. ಕೆಲ್ಸ ಆಗ್ದಾರ ಇಲ್ಲ ಬಾ.
ಈ ಇವನಿಂದ ಆಯ್ತಾರ್ದು ಇದೆಲ್ಲ. ನೀನು ಒಂದ್ ಸ್ವಲ್ಪ ತೂರ್ತಲೆ ಇವ್ರು ಮಾತಾಡೋ ಕಲೆ.
ಯಾರು ಮಾತಾಡಿಲ್ಲ.
ನಾವು
ನೀನು ಊರಿಗೆ ಯಜಮಾ ಯಜಮಾನ ಅಂತಾನೆ ಅನ್ಕೊಂಡಿದ್ರು.
ಯಜಮಾನ್ ಎರಡು ದಿನ ಕೇಳಿದ್ರೆ ಬಂದು
ಯಾರು ಅವತ್ತು ಅಯ್ಯಯ್ಯೋ ನಾನು ಕೇಳ್ಸ್ಕೊಂಡೆ ಬೈದದ.
ಯಾರಮ್ಮ ಅಂದವರು? ಅಂದವ್ಳಿಗೆ ಹೇಳಮ್ಮ ನೀನು.
ಯಾರಂದವ್ರು?
ಹಾ, ಅವ್ರ ಅಪ್ಪ
ನಮ್ಮನೆ ಹೆಣ್ಮಕ್ಳಿಗೆಲ್ಲ ಬೋಧಿ
ಅಂತಾರೆ ಜಗಳದಲ್ಲಿ ಅದ್ನು ಅಂತಾರೆ ಇನ್ನೊಂದ್ ಅಂತಾರೆ ಕಣ ಜಗಳಾಡುವಾಗ.
ಬೋದಿಲ್ವಣ ಹಂಗಾರೆ?
ನಾ ಹೇಳಿವೆ.
ಮತ್ತೆ ಈಗ ನೀವು ಈಗ ನೀವು ಆ ವಿಚಾರ ಅಂದ್ರಲ್ಲ, ನಮ್ಮನೆ ಹೆಣ್ಮಕ್ಳಿಗೆ ನಮ್ಮನೆ ಜಮೀನು
ಬೆಟ್ಟೆಗೌಡ ನರ್ಸಿಗೆ ಬೆಟ್ಟೆಗೌಡ ವಿಚಾರ ಎತ್ತಲೇ ಬೇಡ.
ನೀವೇ ಎತ್ತಿದ್ದು ಅವ್ರ ವಿಚಾರನ.
ಮಾತಾಡಿಲ್ಲ, ನೀವೇ ಮಾತಾಡಿದ್ದು, ನಾವೇನ್ ಮಾತಾಡ್ಲಿಲ್ಲ, ನಾವೇನ್ ಮಾತಾಡಿಲ್ಲ. ಈಗ ಏನಣ್ಣ ಬಿಡಲ್ವಣ?
ಇರೋ.
ಬಿಡಲ್ವಣ?
ಈಗ ಜಾಡ್ ಕೇಳ್ಬೇಕಲ್ವ ನೀನ್ ಇದು ವಿಡಿಯೋ ಮಾಡ್ಕೋ ಏನ್ ಮಾಡಿ ಹೋಗಿ?
ಹೌದು, ಈಗ ಏನು ಮಾಡಲ್ಲ, ಮಡಿಕತ್ತೀನಿ. ಅವಾಗ ಅವಾಗ ತೆಗ್ದು ತೆಗ್ದು ನೋಡ್ತೀನಿ.
ಇಲ್ಲ, ರೇಪ್ ಮಾಡ್ತಾರೆ, ನೋಡು, ಇಷ್ಟು ದುರಂಕಾರ ಇದಕ್ಕೆ ಯಾಕೆ ಮಾಡ್ಬೇಕು?
ಇವಾಗ ಈಗ ನೀವು ಇನ್ನೊಂದು ಹೇಳ್ತೀರಾ, ನಾನು ಇನ್ನೊಂದು ಹೇಳ್ತೀನಿ. ಹುಟ್ಟಿಸ್ಕೊಂಡು ಯಾಕೆ ವಿಡಿಯೋ ಇದ್ರ ಅಣ್ಣ ಅವ್ರ ಮಾಡಿದ್ರು, ನಾವ್ ಹಿಂಗ್ ಮಾಡಿದ್ರು.
ಯಾರು ಯಾರು ಹೇಳ್ತಿರ್ಲಿಲ್ಲ.
ಅಣ್ಣ, ಯಾರು ನಮ್ಗೆ?
ಈಗ ಊರು ಯಜಮಾನ ಅಂತೀವಿ, ಯಜಮಾನ ಮಾತಾಡಿಲ್ಲ. ನಮ್ಗೂ ನಿಮ್ಗೆ ಏನು ನೀನ್ ಚೆನ್ನಾಗಿರ್ತಾನೆ.
ಹೌದು ತಾನೇ? ಅವ್ನ್ ಕರ್ಕೊಂಡ್ಬಿಟ್ಟು ನೀವ್ ಯಾಕೆ ಬಂದಿದ್ದೀರಾ? ನಮ್ ಜೊತೆ ಆಡಕ್ ಯಾಕೆ ಬಂದ್ರಿ ಅವತ್ತು? ಯಾಕೆ ನಮ್ಗೂ ನಿಮ್ಗೂ ಏನಿಲ್ಲ ತಾನೇ?
ನೀನು ಪೋಸ್ಟ್ ಕೊಡು, ಪೋಸ್ಟ್ ಕೊಡು ಅಂತ ಅದೇ ಕೆಲ್ಸ, ಯಾರೋ ಪೋಸ್ಟ್ ಫೋಟೋ ಹೊಡ್ಕೊಳ್ಳೋ.
ಕೆಲ್ಸ ಆಗ್ದಾರ ಇಲ್ಲ ಬಾ.
ಈ ಇವ್ರಿಂದ ಆಯ್ತಾರ್ದು ಇದೆಲ್ಲ. ನೀನು ಸ್ವಲ್ಪ ಕೂರ್ತಲೆ ಇವ್ರು ಮಾತಾಡೋದ್ ಕಲಿ.
ಯಾರು ಮಾತಾಡಲ್ಲ.
ನಾವು
ನೀನು ಊರಿಗೆ ಯಜಮಾ ಯಜಮಾನ ಅಂತಾನೆ ಅನ್ಕೊಂಡಿದ್ದು.
ಯಜಮಾನ್ ಎರಡು ದಿನ ಕೇಳಿದ್ರೆ ಬಂದು
ಯಾರು ಅವತ್ತು? ಅಯ್ಯಯ್ಯೋ, ನಾನು ಕೇಳ್ಸ್ಕೊಂಡೆ ಬೈದದ.
ಯಾರಮ್ಮ ಅಂದವ್ರು? ಅಂದವ್ರಿಗೆ ಹೇಳಮ್ಮ ನೀನು.
ಯಾರಂದರು?
ಹಾ, ಅವ್ರ ಅಪ್ಪ
ನಮ್ಮನೆ ಹೆಣ್ಮಕ್ಳಿಗೆಲ್ಲ ಬೋಧಿ
ಅಂತಾರೆ ಜಗಳದಲ್ಲಿ ಅದ್ನು ಅಂತಾರೆ, ಇನ್ನೊಂದ್ ಅಂತಾರೆ ಕಣ ಜಗಳಾಡುವಾಗ.
ಬೋದಿಲ್ವಣ ಹಂಗಾರೆ?
ನಾ ಹೇಳಿವೆ.
ಮತ್ತೆ ಈಗ ನೀವು ಈಗ ನೀವು ಆ ವಿಚಾರ ಅಂದ್ರಲ್ಲ, ನಮ್ಮನೆ ಹೆಣ್ಮಕ್ಳಿಗೆ ನಮ್ಮನೆ ಜಮೀನು ಬಂದಿದ್ದಕ್ಕೆ
ಬೆಟ್ಟೆಗೌಡ ನರ್ಸಿಗೆ ಬೆಟ್ಟೆಗೌಡ ವಿಚಾರ ಎತ್ತಲೇ ಬೇಡ.
ನೀವೇ ಎತ್ತಿದ್ದು ಅವ್ರ ವಿಚಾರನ.
ಮಾತಾಡಿಲ್ಲ, ನೀವೇ ಮಾತಾಡಿದ್ದು, ನಾವೇನ್ ಮಾತಾಡ್ಲಿಲ್ಲ, ನಾವೇನ್ ಮಾತಾಡಿಲ್ಲ. ಈಗ ಏನಣ್ಣ ಬಿಡಲ್ವಣ?
ಇರೋ. ಈಗ, ಈಗ, ಈಗ ಜಾಡ್ ಕೇಳ್ಬೇಕಲ್ವ ನೀನ್?
ಬಿಡಲ್ವಣ?
ಇದು ವಿಡಿಯೋ ಮಾಡ್ಕೊ ಏನ್ ಮಾಡಿ ಹೋಗಿ?
ಹೌದು, ಈಗ ಏನು ಮಾಡಲ್ಲ, ಮಡಿಕತ್ತೀನಿ. ಅವಾಗ ಅವಾಗ ತೆಗ್ದು ತೆಗ್ದು ನೋಡ್ತೀನಿ.
ಇಲ್ಲ, ಇಲ್ಲ, ಏನ್ ಮಾಡ್ತಾರೆ? ಹೊಡಿತಾರೆ. ನೋಡು, ಇಷ್ಟು ದುರಂಕಾರ ಇದಕ್ಕೆ ಯಾಕೆ ಮಾಡ್ಬೇಕು?
ಇವಾಗ ಈಗ ನೀವು ಇನ್ನೊಂದು ಹೇಳ್ತೀರಾ, ನಾನು ಇನ್ನೊಂದು ಹೇಳ್ತೀನಿ. ಹುಟ್ಟಿಸ್ಕೊಂಡು ಯಾಕೆ ವಿಡಿಯೋ ಇದ್ರ ಅಣ್ಣ ಅವ್ರ ಮಾಡಿದ್ರು, ನಾವ್ ಹಿಂಗ್ ಮಾಡಿದ್ರು.
ಯಾರು ಯಾರು ಹೇಳ್ತಿರ್ಲಿಲ್ಲ.
ಅಣ್ಣ, ಯಾರು ನಮ್ಗೆ?
ಈಗ ಊರು ಯಜಮಾನ ಅಂತೀವಿ, ಯಜಮಾನ
ಮಾಡ್ತಾ ಇದೀ ಸಿ- ಸಿದ್ದಣ್ಣ, ರೋಡ್ಗೆ ಹಾಕ್ಬೇಡಿ ಅನ್ನಕ್ ನೀವ್ಯಾರು? ಈಗ ನೆನ್ನೆ ಮನೆಲ್ಲ ರೋಡ್ಗೆ ಹಾಕ ಭತ್ತ ಇದ್ ಮಾಡ್ಕಲಿಲ್ವ ಕೇಳು ರೀ. ಕಿತ್ತಾಕ್ ಮಾವ, ಎತ್ಕಮ್ಮವ, ಚೆಲ್ಲಿದ್ರು ಚೆಲ್ತವೆ.
ಅವರು ಕೊಟ್ಟ ಮಿಷನ್ ಈಗ ಪೊಲೀಸ್ನವ್ರು ಬಂದು
ಏನಂದ್ರು? ಹಾಕ್ಬೇಡಿ ಅಂದ್ರು, ನಾವ್ ಹಾಕ್ಲಿಲ್ಲ. ಹಾಕ್ಬೇಡಿ ಅಂದ್ಮೇಲೆ ನಾವ್ ಹಾಕ್ಲಿಲ್ಲ.
ಅವ್ರೇನಂದ್ರು ಹೇಳು.
ಮೇಲೆ ಯಾರು ಒಳಕ್
ತಕರಾರ್ ಕೋರ್ಟಿಂದ ತಗೊಂಡ್ ಅತ್ಲಾಗೆ. ಅಲ್ಲ, ಕೋರ್ಟಿಂದ ತಕರಾರ್ ತಂದು ಬಡ್ಬಿಡ್ಬೇಕು. ಅವರು ಬರುದಿಲ್ಲ, ಇವರು ಬರುದಿಲ್ಲ.
ಅಣ್ಣ, ಯಾಕ್ ಮ್ಯಾಲ ಅದಕ್ಕೆ ಹಾಕೊಂಡಣ್ಣ ಅಣ್ಣ?
ನೀವು ಬರೀ
ಯಾಕ್ ಮ್ಯಾಕ್ ಅದಕ್ಕೆ ಹಾಕೊಂಡ ನೀನು?
ಅಲ್ಲ, ಇದಾಗ ಒಂದ್ ನಿಮಿಷ. ನೀನ್ ಕೋರ್ಟ್
ನನ್ಗೆ ಎಷ್ಟು ಅವಮಾನ ಆಯ್ತು ಇವಾಗ? ಬಟ್ಟೆ ಬಿಚ್ಕೊಂಡ್ ನಿಂತವ್ನಲ್ಲ, ನನ್ಗೆ ಎಷ್ಟು ಅವಮಾನ ಆಗ್ಬೇಕು? ಆ? ಎಲ್ರಿಗೂ ಬಟ್ಟೆ ಬಿಚ್ಕೊಂಡ್ ನಿಂತವ್ನಲ್ಲ ಅಣ್ಣ, ನನ್ಗೆ ಎಷ್ಟು ಅವಮಾನ ಆಗ್ಬೇಕು? ಬಂದನ ಏಕ ದಡಿ ದಡಿ ಬಂದನ, ಯಾಕೆ ಮೇಲೆ ಅದಕ್ಕಂದ?
ನಾವು ಅದಕ್ಕೆ ಎಳ್ದ ಎಳ್ದುಲ್ಲ.
ವಿಡಿಯೋ ಮಾಡ್ತಾಳೆ ಅಂತ ಮ್ಯಾಲ ಅದಕ್ಕೆ ಮೊಬೈಲ್ ಕಿತ್ತವ್ನೆ.
ಯಾರು ಹಿಡ್ಕೊಂಡ್ರು?
ಹಿಡ್ಕಲಿಲ್ವೇ? ನಾವೆಲ್ಲ ನೋಡಿವಿ ಹಿಡ್ಕೊಂಡಿರೋದ.
ಏನ್ ಕಾಣ್ಬೇಡ?
ಅಕ್ಕ
ಯಾಕಣ್ಣ ಯಾಕ ದಿಕ್ಕಕ್ ಬಂದ? ಯಾಕ್ ಮೊಬೈಲ್ ಕಿತ್ಕೊಂಡ್ ಬಂದ ಅವ್ನು? ಯಾಕ್ ನನ್ ಬ- ಇವಾಗ ಇವಾಗ ನಾನು ಬಟ್ಟೆ ಬಿಚ್ಕೊಂಡ್ ನಿಂತವನಲ್ಲ, ಬಟ್ಟೆ ಬಿಚ್ಕೊಂಡ್ ನಿಂತವನಲ್ಲ, ನನ್ಗೆ ಅವಮಾನ ಆಯ್ತಾ ಇರೋದು.
ಅವ್ರು
ನಾನೇ ನೋಡ್ದೆ.
ರಾಯನ್ ಕಂಡಲ್ಲ.
ನಾವು ನಾವೇನ್ ಸುಮ್ಗೆ ಇರ್ಲಕ್ಕ ಕೇಸ್.
ಆಯ್ತು ನೋಡಿ ಅವ.
ಯಾರು ಕೊಡ್ರಲ್ಲ ಕಂಪ್ಲೇಂಟ್ ಕೊಡ್ರಲ್ಲ, ಕೊಟ್ಕ ಬರಲ್ಲ.
ಆಯ್ತು ಹೋಗಪ್ಪ.
ನಾವು ಹಾಕ್ತೀವಿ, ನಾವು ನೋಡ್ತೀವಿ. ನಮ್ಮ ಹೊಲ್ದಲ್ಲಿ ಹಾಕ್ತಾ ತಾನೆ, ಹಾಕಿ ನಿಮ್ಮ ಹೊಲ್ದಲ್ಲಿ.
ಅಣ್ಣ ಸುನಿ ಅಣ್ಣ, ಮಾತ್ನಂತೆ ಮಾತಾಡ್ಬೇಕು. ನಿಂತಿದ್ದಾಳ ಓಡ್ ಬಂದಿ ಮೊಬೈಲ್ ಕಿತ್ಕ ಮ್ಯಾಲ ಅದಕ್ಕ ನನ್ ಬಟ್ಟೆ ಅರ್ಧಾಕದ್ನಲ್ಲ, ಯಾಕೆ ಯಾಕೆ ಅರ್ಧಾಕ್ತಾ ಇವನು?
ಏನ್ರಲ್ಲ?
ಬಂದು ಗಾಡಿನ ಸರಿಯಾಗಿ ನಿಲ್ಸಿಲ್ಲ, ಯಾಕೆ ನನ್ ಮ್ಯಾಲ್ ಬಿದ್ದ ಬಂದಿವನು?
ಸುನಿ, ಈಗ ಅವಳು ಬೆಟ್ಟಗೌಡನ ಸೊಸೆ ಮೊಬೈಲ್ ಹಿಡಿತಾ ಇಲ್ವೇ? ಅವಳ್ದ ಕಿತ್ಕಲಿಲ್ಲ ಹಂಗೆ ಅವನು. ಈಗ ನಾವಾಗ ಅವ್ನು ಹಿಡ್ಕೊಂಡ್ರು ಸುಮ್ಮನೆ
ನೀವ ಸುಮ್ನಾಗುರ? ಈ ಪರಿಸ್ಥಿತಿಲಿ ಅವಳಿದ್ರೆ ಸುಮ್ನೆ ಇದ್ದಿದ್ರ?
ಇದು ಎಲ್ಲೆಲ್ಗೋ ಹೋಯ್ತದೆ ಇವತ್ತು.
ಅಕ್ಕ, ಒಂದ್ ನಿಮಿಷ ಹೇಳ್ದೆ.
ನೀವ್ ಯಾರು ಹೇಳಿದ್ರು ಕೇಳುದಿಲ್ಲ ನಾವು. ಇದು ರೇ- ಅಲ್ಲ ಪೊಲೀಸ್ ಎಸ್ ಪಿ ತಕ ಹೋಗು, ಪಿಂಕೆ ತೋರ್ಸು.
ಬಿಡಕ್ಕ,
ಮಾಡ್ತಾ ಇಲ್ವೇ? ನಡಿಯವ.
ಓ, ಮೊಬೈಲ್ ವಿಡಿಯೋ ಮಾಡ್ತಾಳೆ ಅಂತ ಮೊಬೈಲ್ ಕಿತ್ಕೊಂಡ್ ಮ್ಯಾಲ
ಬಿಡ್ರಾಕ ವಿಡಿಯೋನ.
ಹಾ, ಬಾಯ್ನ ಹಾಕೋಕ್ ಬಂದವನೆ ಗೊತ್ತಾ?
ನ್ಯಾಯ
ಆಯ್ತು ಇರ್ಲಾಕ ಮಾತಾಡ ಇದ್ಯಾಕ್ರಕ್ಕ?
ನ್ಯಾಯವಾಗಿ ಮಾತಾಡ್ಬೇಕು, ಇಲ್ದೇನೆ ಮಕ್ಕ ಮಕ್ಕ ಹೇಳ್ಬಿಡ್ಬೇಕು.
ಇದ್ಯಾಕ್?
ಅಣ್ಣ, ಮೈ ಹಿಡ್ಕೊಂಡು ಮ್ಯಾಲ್ ಬಿದ್ದು ಮಕ ತಂದವನೆ ಗೊತ್ತ ದಂಡಕ್ಕೆ. ಆ?
ಎಲ್ಲ ನೀವು
ಕಣ್ಣಾರೆ ಎಲ್ರು ನಿಂತ್ಕೊಂಡ್ ನೋಡವ್ರೆ ನನ್ನ. ಬಟ್ಟೆ ಬಿಚ್ಕೊಂಡು ಊರ್ ಮಧ್ಯದಲ್ಲಿ ನಿಂತವ್ನಲ್ಲ, ಈಗ ನನ್ಗೆ ಯಾರು?
ಅವ್ನ್ ಬೇಡ ಅಂದ್ಮೇಲೆ ನಾವ್ ಆಗ್ತಾ ಇದ್ರೆ ನಮ್ ಚಿಂತಕ್ ಬರ್ಲಿ. ನಮ್ ಗದ್ದೆ ನಮ್ಮ ಮೈಯಿಂದ ತಾನೆ.
ಅದುವೇ ಜಾಡಲು ತರ್ಲಿಲ್ಲ, ಹಿಂಗ ತಂದೀವಿ ನಾವು. ಹಾ, ಏನಕ್ಕೆ ಬರ್ಬೇಕಿತ್ತು ಇವನು?
ಅವ್ನ್ಗಾಗೆಲ್ಲ ಗಾಚಾರ ಕೆಟ್ಟದಾಗದೆ.
ನಾವೆಲ್ಲ ನಿಂತ್ಕೊಂಡು ನೋಡ್ತಿರ್ಲಿಲ್ವ? ಅವ್ರ ಜಮೀನು ಅವ್ರು ಅವ್ರ ಅವ್ರು ಆಡ್ತಾವ್ರೆ ಅನ್ಬಿಟ್ಟು ಹಂಗ ಹೋಗ್ಬೇಕಾಗಿತ್ತು ಇವನು ನೆಟ್ಕೆ.
ಇಲ್ಲೇ ಹಾಕೊಂಡಿದ್ರು ಸುನಿ, ಏನ್ ತಪ್ಪು? ಭತ್ತ ಕೊಟ್ಟ ಎತ್ಕೊರು ಕೇಸ್ ಹಾಕವ್ರೆ, ಇಲ್ದ ಇವ್ರಿಗಾಯ್ತದೆ, ಇಲ್ದಾರ ಅವ್ರಿಗಾಯ್ತದೆ.
ಇಲ್ಲಿ ಇವಾಗ ಡೇ ಒನ್ ನಿಂದ ನೀವು ಅವ್ರಿಗೆ ಕಿತ್ತಾಡ್ಕ ಕಿತ್ತಾಡ್ಕೊಂಡ್ ಇದು ಊರವ್ರ ಮಧ್ಯಕ್ಕೆಲ್ಲ ತಗೊಬತ್ತಾ ಇದ್ದೀರಿ. ಒಂದ್ ನಿಮಿಷ.
ಅಣ್ಣ, ಭತ್ತ ಬ- ಗಾಡಿ ಹೊಡಿಬೇಡಿ ಅಂತ ಊರವ್ರಿಗೆಲ್ಲ ಹೇಳವ್ರೆ. ನೆರವ್ರಿಂದ ತಂದು ಹೊಡಿತಾವೆ. ನಮ್ದೇನು ಅನ್ನ ಕಿತ್ಕೊಕತ್ತದ ಇವ್ರು? ಕೂಲಿನಾರ ಮಾಡಿ ಅನ್ನ ಉಣ್ತೀವಿ ನಾವು.
ಈಗ ವೀಟ್ಗೆ ಯಾವ ತರ ಮಾಡಿದನು? ನಮ್ ಗಂಡಸ್ರು ಬಂದ್ ನಿಮ್ಮ ಹೆಸ್ರು ಬಿಟ್ಟಿದ್ರೆ ಊರೆಲ್ಲ
ಅವಳನ್ನ ಅವಳನ್ನ ಒಂಚೂರು ಮೈ ಮುಟ್ಟಿದ್ರೆ ಬಿಡ್ತಿದ್ರ ನೀವು? ನೀವ್ ಹೇಳಿ.
ಅಕ್ಕ, ಯಾರೇ ಅಕ್ಕ, ನೀವು
ಇರು ಬರು ಅಂತ ಸುನಿ ಮಾತೇ ಇಲ್ಲ.
ಈಗ ಅವಳು ವಿಡಿಯೋ ಮಾಡ್ತಾವಳಲ್ಲ ಅಣ್ಣ, ಅವಳು ವಿಡಿಯೋ ಮಾಡ್ತಾಳೆ.
ಅಕ್ಕ,
ಅವಳ ಬಟ್ಟೆ ಹರಿದ್ ಬೇಡ.
ಅದ್ ಯಾವ ರೇಪ್ ಕೇಸ್?
ಅವಳನ್ನ ಬಟ್ಟೆ ಹರಿದ್ ಬೇಡ, ಕೈ ಹಿಡ್ಕ ಎಳ್ದಿದ್ರೆ ಬಿಡ್ತಿದ್ರ?
ಹೋದ್ರೆ ಇನ್ನೇ.
ಕಚ್ಚಿಗೆರೆ ಪಾಟಟ್ಟಿ ಸಿದ್ದನನ್ನು, ಕಚ್ಚಿಗೆರೆ ಪಾಟಟ್ಟಿ ಸಿದ್ದನನ್ನು, ಕಚ್ಚಿಗೆರೆ ಪಾಟಟ್ಟಿ ಸಿದ್ದನನ್ನು.
ಕಾಮುಕರನ್ನು ಅತ್ಯಾಚಾರಕ್ಕೆ ಪ್ರೇರಿಸಿದ ಕಚ್ಚಿಗೆರೆಯ ಕಾಮುಕರನ್ನು ಅತ್ಯಾಚಾರಕ್ಕೆ ಪ್ರೇರಿಸಿದ ಕಚ್ಚಿಗೆರೆಯ ಕಾಮುಕರನ್ನು ದಲಿತ ಮಹಿಳೆಯ ಅತ್ಯಾಚಾರಕ್ಕೆ ಪ್ರೇರಿಸಿದ ಕಚ್ಚಿಗೆರೆಯ ಕಾಮುಕರನ್ನು
ಅಯ್ಯಯ್ಯೋ ಅಯ್ಯಯ್ಯೋ ಬೇಕೇ ಬೇಕು.
ಅತ್ಯಾಚಾರಕ್ಕೆ ಯತ್ನಿಸಿದ ಕಚ್ಚಿಗೆರೆಯ ಆರೋಪಿಗಳನ್ನು ಬಂಧಿಸಲೇಬೇಕು. ಅತ್ಯಾಚಾರಕ್ಕೆ ಪ್ರಯತ್ನ ಪಟ್ಟ ಕಚ್ಚಿಗೆರೆ ಕಾಮುಕರಿಗೆ ಕೂಡಲೇ ಕಾನೂನು ಕ್ರಮ ಆಗಲೇಬೇಕು. ಅತ್ಯಾಚಾರಕ್ಕೆ ಯತ್ನಿಸಿದ ಕಚ್ಚಿಗೆರೆ ಕಾಮುಕರಿಗೆ ಕಠಿಣ ಶಿಕ್ಷೆ ಆಗಲೇಬೇಕು.